ಮಯನ್ಮಾರ್ ಭೂಕಂಪ ಪರಿಹಾರ ಕಾರ್ಯಾಚರಣೆಗೆ ಭಾರತ ಸರ್ಕಾರ ಇಟ್ಟ ಹೆಸರೇನು ಗೊತ್ತಾ? ಮಯನ್ಮಾರ್ ಭೂಕಂಪ ಪರಿಹಾರ ಕಾರ್ಯಾಚರಣೆಗೆ ಈ ಹೆಸರನ್ನೇ ಇಟ್ಟಿದ್ದೇಕೆ? ಬ್ರಹ್ಮನ ನಾಡಿನಲ್ಲಿ ಇದೆಂಥ ಶಿವತಾಂಡವ? ವೀಕ್ಷಕರೇ, ತೀವ್ರ ಭೂಕಂಪನಕ್ಕೆ ಮಯನ್ಮಾರ್ ಅಕ್ಷರಶಃ ನಲುಗಿ ಹೋಗಿದೆ. ನೂರಾರು ಬೃಹತ್ ಕಟ್ಟಡಗಳು ಧರಾಶಾಹಿಯಾಗಿದೆ. ಸಾವಿರಾರು ಜನರು ಪ್ರಾಣ ಕಳೆದುಕೊಂಡಿದ್ದಾರೆ. ಸೃಷ್ಟಿಕರ್ತ ಬ್ರಹ್ಮ ಹುಟ್ಟಿದ ನಾಡಿನಲ್ಲಿ ಲಯಕರ್ತ ಶಿವ ತನ್ನ ತಾಂಡವ ನೃತ್ಯವನ್ನ ಮಾಡಿದ್ದಾನೆ. ಇಂತಹ ಸಮಯದಲ್ಲಿ ಮಯನ್ಮಾರ್ಗೆ ಭಾರತ ಪರಿಹಾರದ ಅಭಯವನ್ನ ನೀಡಿದೆ. ಮೊದಲ ಪರಿಹಾರದ ಭಾಗವಾಗಿ ಹದಿನೈದು ಟನ್ ಪರಿಹಾರ ಸಾಮಗ್ರಿಗಳನ್ನು ಹೊತ್ತ ವಿಮಾನವು ಹಿಂಡನ್ ವಾಯುನೆಲೆಯಿಂದ ನಿನ್ನೆ ಬೆಳಿಗ್ಗೆ ಮಯನ್ಮಾರ್ನ ಯಾಂಗೋನ್ಗೆ ತಲುಪಿತು. ಪರಿಹಾರ ಸಾಮಗ್ರಿಗಳನ್ನು ಅಲ್ಲಿನ ಭಾರತೀಯ ರಾಯಭಾರಿ ಸ್ವೀಕರಿಸಿ ಯಾಂಗೋನ್ನ ಮುಖ್ಯಮಂತ್ರಿಗೆ ಅದನ್ನು ಹಸ್ತಾಂತರ ಮಾಡಿದ್ದಾರೆ. ಹಾಗಾದ್ರೆ ಈ ಪರಿಹಾರ ಕಾರ್ಯಾಚರಣೆಗೆ ಭಾರತ ಸರ್ಕಾರ ಇಟ್ಟ ಹೆಸರು ಆಪರೇಷನ್ ಬ್ರಹ್ಮ. ಹೌದು, ಮಯನ್ಮಾರ್ ಭೂಕಂಪದ ಪರಿಹಾರ ಕಾರ್ಯಾಚರಣೆಗೆ ಭಾರತ ಸರ್ಕಾರ ಇಟ್ಟ ಹೆಸರು ಆಪರೇಷನ್ ಬ್ರಹ್ಮ. ವಿನಾಶದ ನಂತರ ತಮ್ಮ ದೇಶವನ್ನ ಪುನರ್ನಿರ್ಮಿಸಲು ಹೊರಟಿರುವ ಮಯನ್ಮಾರ್ ಸರ್ಕಾರ ಹೊರಟಿದೆ. ಇದಕ್ಕೆ ಭಾರತ ಸಂಪೂರ್ಣ ಬೆಂಬಲದ ಭರವಸೆಯನ್ನು ನೀಡಿದೆ. ಈ ಪರಿಹಾರ ಕಾರ್ಯಾಚರಣೆಗೆ ಆಪರೇಷನ್ ಬ್ರಹ್ಮ ಎಂದು ಹೆಸರಿಟ್ಟಿದ್ದು ಯಾಕೆ ಎಂಬ ಪ್ರಶ್ನೆಗೆ ವಿದೇಶಾಂಗ ಸಚಿವಾಲಯ ಉತ್ತರಿಸಿದ್ದು ಹೀಗೆ: ಬ್ರಹ್ಮ ಸೃಷ್ಟಿಯ ದೇವರು. ಮಯನ್ಮಾರ್ ಇವತ್ತು ವಿನಾಶಕ್ಕೆ ಒಳಗಾಗಿ ಮರು ಸೃಷ್ಟಿಯನ್ನ ಪಡೆಯಬೇಕಿದೆ. ಹೀಗಾಗಿ ಬ್ರಹ್ಮನ ಹೆಸರನ್ನ ಈ ಕಾರ್ಯಾಚರಣೆಗೆ ಇಡಲಾಗಿದೆ ಎಂದು ವಿದೇಶಾಂಗ ಸಚಿವಾಲಯ ತಿಳಿಸಿದೆ. ಇಲ್ಲಿ ಇನ್ನೊಂದು ಗಮನಿಸಬೇಕಾದ ಅಂಶವೆಂದರೆ, ಹಿಂದೂ ನಂಬಿಕೆಗಳ ಪ್ರಕಾರ ಮಯನ್ಮಾರ್ ಅಂದ್ರೆ ಬರ್ಮಾ ದೇಶ ಬ್ರಹ್ಮದೇವನ ನಾಡಾಗಿತ್ತು. ಬರ್ಮಾ ಸಾವಿರದ ಒಂಬೈನೂರ ಮೂವತ್ತೇಳರವರೆಗೂ ಭಾರತದ ಭಾಗವಾಗಿತ್ತು. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಹೆಚ್ಚಿನ ವಿಚಾರಗಳಿಗಾಗಿ ನೋಡ್ತಾ ಇರಿ Ritam Kannada.